ಎಸ್, ಧರ್ಮಮ್ ಸಿನಿಮಾದ ಪ್ರೊಡ್ಯೂಸರ್ ರಾಮಕೃಷ್ಣ ಅವ್ರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ನಮಸ್ತೆ.
ಓಕೆ ಸರ್, ಧರ್ಮಮ್ ಅನ್ನೋ ಒಂದು ಅದ್ಭುತ ಸಿನಿಮಾಗೆ ಬಂಡವಾಳ ಹೂಡಿದ್ದೀರಾ. ಸಿನಿಮಾ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಒಂದು ಒಳ್ಳೆಯ ಸಂದೇಶ ಇರುವಂಥ ಸಿನಿಮಾ, ಎಲ್ಲರೂ ನೋಡಲೇಬೇಕಾದಂಥ ಸಿನಿಮಾ ಅನ್ನೋ ಒಂದು ಟಾಕ್ ಇದೀಗ ಗಾಂಧಿನಗರದಲ್ಲಿ ಓಡಾಡ್ತಾ ಇದೆ. ನೀವು ಪ್ರೊಡ್ಯೂಸರ್ ಆಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಫಸ್ಟ್ ಆಫ್ ಆಲ್ ನಿಮಗೆ ನಮಸ್ಕಾರ. Zee Kannada ತಂಡದವ್ರಿಗೆಲ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಈ ಸಿನಿಮಾ ನೋಡಲೇಬೇಕು ಅನ್ನೋದಕ್ಕಿಂತ ನಮ್ಮ ನಿರ್ದೇಶಕ ಮತ್ತು ನಮ್ಮ ನಾಯಕ ನಟ ಶಶಿ ಹಾಗೂ ನಮ್ಮ ವಿರಾಣಿಕಾ ಶೆಟ್ಟಿಯವರು, ಇನ್ನು ಹಲವಾರು ತಂಡ, ಅಂದರೆ ಇಡೀ ತಂಡ ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ಇದು ನಮ್ಮದೇ ಸಿನಿಮಾ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೆಲಸ ಮಾಡಿದ್ದಾರೆ. ಅದಾಗಿ ಇದು ಮೇಲು ಕೀಳು ಜಾತಿ, ಕೆಳ ಜಾತಿ, ಮೇಲ್ವರ್ಗ ಕೆಳವರ್ಗ ಹಾಗೂ ಹಿಂದೂ ಧರ್ಮ ಅನ್ನೋ ಒಂದು ಸಿನಿಮಾ. ಈ ಸಿನಿಮಾನ ನಮ್ಮ ನಿರ್ದೇಶಕ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿ ಈಗ ತೆರೆ ಮೇಲೆ ತಂದಿದ್ದಾರೆ. ಇದನ್ನು ಜನ ನೋಡಿ ನಮಗೆಲ್ಲ ಹಾರೈಸಬೇಕು, ಇನ್ನು ಮುಂದೆ ಸಿನಿಮಾ ಮಾಡುವ ಅವಕಾಶ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ ಮೇಡಮ್.
ಓಕೆ, ಯಾಕೆ ನಿಮಗೆ ಕತೆ ಯಾಕೆ ಇಷ್ಟ ಆಯಿತು? ಅವ್ರು ಬಂದು ಕತೆ ಹೇಳಿದಾಗ ನಾನು ಯಾಕೆ ಈ ಸಿನಿಮಾಗೆ ಪ್ರೊಡ್ಯೂಸ್ ಮಾಡಬೇಕು ಅಂತ ನಿಮಗೆ ಅನ್ನಿಸ್ತು ಅಂತ ಹೇಳಿ.
ಅಲ್ಲ, ನಾನೊಬ್ಬ ಸೋಷಿಯಲ್ ವರ್ಕರು. ನನಗೆ ನಮ್ಮ ಧರ್ಮದ ಬಗ್ಗೆ ಅಪಾರವಾದ ಗೌರವ. ಹಿಂದೂ ಧರ್ಮ ಅಂದ ತಕ್ಷಣವೇ ನಮಗೆ ಒಂಥರ ಮೈ ರೋಮಾಂಚನ. ಈ ಬೇರೆ ವರ್ಗದವರ ಇಲ್ಲಿ ನಮಗೂ ಆಗ್ತಾಯಿರೋ ಶೋಷಣೆ ಇದನ್ನೆಲ್ಲ ಅವ್ರು ನೋಡಿ, ಅವ್ರನ್ನೆಲ್ಲ ಶೋಷಣೆ ಅನ್ನೋದೇ ಇಲ್ದಂಗೆ ಅವ್ರನ್ನೆಲ್ಲ ಮೇಲಕ್ಕೆ ಕುಂಡಿಸ್ತಾ ಹೋಗ್ತಾಯಿದ್ದಾರೆ. ನಮ್ಮ ಧರ್ಮ ಕೆಳಕ್ಕೆ ಹೋಗ್ತಾ ಇದೆ. ಅದು ಯಾಕೋ ಎಲ್ಲೋ ಒಂದು ಕಡೆ ನಮ್ಮ ಧರ್ಮ ಅಳಿವಿನ ಅಂಚಿಗೆ ಬರ್ತಾದೆ ಅನ್ನೋ ಭಯ ನನಗೆ ಕಾಡ್ತಾ ಇದೆ. ಸೊ ಹಂಗಾಗಿ ಈ ರೀತಿ ಆದರೂ ನಮ್ಮ ಜನಕ್ಕೆ ಒಂದು ಸಂದೇಶ ಕೊಡಬೇಕು ಅನ್ನುವ ಒಂದು ಉದ್ದೇಶ ನಂದಿತ್ತು. ಅದಕ್ಕೆ ತಕ್ಕಂತೆ ನಮ್ಮ ನಿರ್ದೇಶಕ ನಾಗಮುಖ, ಅಣ್ಣಯ್ಯ ಈ ಥರ ಮಾಡಿದ್ರೆ ಜನಕ್ಕೆ ನಿನ್ನ ಆಸೆ ಆಗುತ್ತೆ, ನಾನು ಮಾಡಲಾ ಅಂತ ಕೇಳಿದಾಗ, ನಾನು ಏನು ಥರ ಸಿನಿಮಾ ಮಾಡ್ತೀಯೇ ಅಂತ ಕೇಳಿದೆ. ಆವಾಗ ಅಣ್ಣಯ್ಯ ಒಂದು ಇನ್ನೊಂದು ಎರಡು ಇದಕ್ಕೆ ಟೈಟಲ್ನ ಹೇಳ್ತಾನೆ. ಒಂದು ಟೈಟ್ಲ್ ನಾಗು ಇದು ಬೇಡ ಕಣಪ್ಪ ಅಂತ ನಾನು ಅಂತೀನಿ. ಆವಾಗ ಅಣ್ಣಯ್ಯ ಸರಿ ಕತೆ ಎಲ್ಲ ರೆಡಿ ಮಾಡಿ ನಿಂಗೆ ಟೈಟ್ಲ್ ಹೇಳ್ತೀನಿ, ಸರಿ ನೀನು ರೆಡಿ ಮಾಡ್ಕೊ. ಪಾಪ ಅವ್ರಿಗೂ ಅವನು 12-13 ವರ್ಷ ಅಲ್ಲಿ ಅಸಿಸ್ಟೆಂಟಾಗಿ ಈ ಥರ ಕೆಲಸ ಮಾಡಿ ಒದ್ದಾಡ್ತಾ ಇದ್ದ. ಅವನಿಗೂ ಯಾರೂ ಅವಕಾಶಕ್ಕೆ ಸಿಕ್ಕಿರಲಿಲ್ಲ. ಸೊ ಹಂಗಾಗಿ ಇವರೆಲ್ಲ ಒಂದು ನನಗೇನಾಗ್ತದೆ ಅಂದರೆ, ನಮ್ಮ ನಾಗಮುಖ, ಈ ನಾಗಶೆಟ್ಟಿ, ಶಶಿ ಇವರೆಲ್ಲ ನನಗೆ ಇಲ್ಲಿ ಓಡಾಡಿಕೊಂಡು ಹಿಂಗೆ ಪರಿಚಯ ಇರ್ತಾರೆ. ಆಮೇಲೆ ಜನಕ್ಕೆ ಕ್ಲೋಸಾಗಿ ಫ್ರೆಂಡ್ಸ್ ಆಗಿಬಿಡ್ತಾರೆ. ಅವರು ಬಂದು ನಮಗೆ ಈ ಥರ ಅವಕಾಶ ಎಲ್ಲೂ ಸಿಗ್ತಾಯಿಲ್ಲ, ನಾವು ಈ ಥರ ಸಿನಿಮಾ ಮಾಡಬೇಕು, ನೀನು ಇದೇ ಸಮಾಜ ಸೇವಕವಾಗಿ ತೊಡಗಿಸ್ಕೊಂಡಿದ್ದೀಯ, ನಮ್ಗೆ ಏನಾದ್ರು ನೀನು ಅವಕಾಶ ಮಾಡಿಕೊಟ್ರೆ ನಾವು ಸಿನಿಮಾ ಮಾಡ್ಬೋದು ಆವಾಗಲೇ ಇದನ್ನೇ ಕೇಳಿದ್ದು, ಏನು ಮಾಡ್ತೀರಿ, ಯಾವ ಥರ ಸಿನಿಮಾ ಮಾಡ್ತೀರ, ಅಲ್ಲ ನಿನ್ನ ಅನಿಸಿಕೆ ಅದ್ರ ಪ್ರಕಾರ ನಾವು ಮಾಡೋಕ್ಕೆ ನಾವು ರೆಡಿ ಇದ್ದೀವಿ, ನನಗೂ ಅದೇ ಬೇಕಾಗಿರೋದು. ಅವನಿಗೂ ಧರ್ಮದ ವಿರುದ್ಧ ಹೋರಾಟ ಮಾಡುವ ಛಲ ಇದೆ ನಮ್ಮ ಡೈರೆಕ್ಟ್ರಿಗೂ. ಸೊ ಹಂಗಾಗಿ ನಾನು ಹೌದು, ಧರ್ಮದ ಪರವಾಗಿ ಓಡಾಡುವ ಛಲ.
ಧರ್ಮದ ಪರವಾಗಿ.
ಹಂಗಾಗಿ ನನಗೆ ಸೂಕ್ತವಾದ ವ್ಯಕ್ತಿ ಅಂತ ಅವನಿಗೂ ತಿಳ್ಕೊಂಡು ಅಣ್ಣಯ್ಯ ಮಾಡಲೇಬೇಕಣ್ಣಯ್ಯ ಇದು ಅಂತಂದು. ಆವಾಗ ಕಥೆಯೆಲ್ಲ ರೆಡಿ ಮಾಡಾದಮೇಲೆ ಅಣ್ಣಯ್ಯ ಇದು ಧರ್ಮಂ ಇದು ಹೆಂಗಿದೆ ಅಣ್ಣಯ್ಯ, ಸೂಪರ್, ಇದನ್ನು ಮಾಡಿದ್ರೆ ನನಗೆ ಈಗ ನೋಡಪ್ಪ ತುಂಬ ಖುಷಿ ಆಯಿತು. ನಾನು ಕತೆ ಹೇಳಲೇ ಬೇಡ ನೀನು, ಅದು ಧರ್ಮಮ್ ಅಂದ ತಕ್ಷಣ ಅದು ನೀನೇನು ಮಾಡ್ತೀಯ ಅಂತ ನನಗೆ ಗೊತ್ತಾಗೋಗ್ಬಿಡ್ತು, ನೀನು ಮಾಡ್ತಾ ಹೋಗು. ಆವಾಗ ಕೇಳ್ತಾನೆ, ಹಳ್ಳಿ ಸೊಗಡಿಂದನೇ ನಾವು ಗ್ರಾಮೀಣ ಪ್ರದೇಶದಿಂದನೇ ಇದನ್ನ ಎತ್ಕೊಂಬರ್ಬೇಕು. ಈಗ ಹಂಗಾಗಿ ನಾವು ಗ್ರಾಮೀಣದಿಂದನೇ ಸ್ಟಾರ್ಟ್ ಮಾಡೋಣ, ಆಮೇಲೆ ಇದು ಈಗ ಸಿಟಿ ಲೆವೆಲ್ಗೂ ತಂದು ಈ ಕತೆ ಹಿಂಗೆ ಮುಂದುವರ್ಸ್ಕೊಳ್ಳೋಣ, ಹೆಂಗಿದೆ ಅಂದಾಗ ಆಯಿತು ಅಂತ ನಾವು ಅದಕ್ಕೆ ಸೂಕ್ತವಾದ ನಮ್ಮ ಹೀರೋಯಿನ್ನು ವಿರಾಣಿಕಾ ಶೆಟ್ಟಿಯವರು, ಆಮೇಲೆ ಕ್ಯಾಮ್ರಾಮ್ಯಾನು ನಾಗಶೆಟ್ಟಿಯವರು, ಎಲ್ಲ ಇದೆಲ್ಲ ಒಂದು ಟೀಮ್ನ ಕಟ್ಕೊಂಡಿರ್ತಾರೆ ನಮ್ಮ ಯಾರು ನಿರ್ದೇಶಕ ನಾಗಮುಖ. ಆಮೇಲೆ ನಮ್ಮ ಸಾಯಿ ಶಶಿಕುಮಾರ್ ನಮ್ಮ ನಟ, ಅವನು ಸ್ಟ್ರಗ್ಲಿಂಗು, ಅವನಿಗೂ ಯಾವುದೂ ಅವಕಾಶ ಸಿಕ್ಕಿರಲ್ಲ, ಅವನಿಗೂ ಕನಸಿದ್ದು ಸಿನಿಮಾ ಮಾಡಬೇಕು ಅನ್ನೋದು. ಹಂಗಾಗಿ ಅವನು ಬಂದು ಅವನು ಹೇಳ್ತಾನೆ, ಅಣ್ಣಯ್ಯ ಏನು ಮಾಡ್ತೀಯೋ ಗೊತ್ತಿಲ್ಲ, ನಮ್ಗೆ ಸಿನಿಮಾ ಮಾಡಲೇಬೇಕು ಅಂದಾಗ ನಾವು ಎಲ್ಲ ಒಪ್ಪಿ, ಆಮೇಲೆ ಅದಕ್ಕೆ ಯಾವ್ಯಾವ ಆರ್ಟಿಸ್ಟು ಏನು ಅನ್ನೋದು ನಂಗೆ ಗೊತ್ತೇ ಇಲ್ಲ. ಅವನ್ನೆಲ್ಲ ರೆಡಿ ಮಾಡಿ ತೆರೆ ಮೇಲೆ ನನಗೆ ಅದನ್ನು ತೋರಿಸ್ತಾನೆ. ನಾನು ಕೇಳ್ತೀನಿ, ಏಯ್ ಸಿನಿಮಾ ಹೆಂಗೆ ಮಾಡಿದ್ಯಲ್ಲ ನೋಡಬೇಕು ಅಂತ. ಆವಾಗ ಹೇಳ್ತಾನೆ, ಎಲ್ಲ ನಿನಗೆ ಗೊತ್ತಾಗಲ್ಲ, ಈಗ ನೀನು ಎಲ್ಲ ರೆಡಿ ಆದಮೇಲೆ ಸಿನಿಮಾ ನೀನು ನೋಡು ಅಂತ. ಆದರೂ ರೆಡಿ ಆದರೂ ಎಡಿಟಿಂಗ್ ಆಗೋಗೂ ತೋರಿಸು ಅಂದರೆ ಈಗೂ ನಿಂಗೆ ಗೊತ್ತಾಗಲ್ಲ ಬೇಡ ಅಂತಾನೆ, ಆ ಥರ. ಆಮೇಲೆ ನನ್ನನ್ನು ಇದರಲ್ಲಿ ದೊರೆಸ್ವಾಮಿ ಕ್ಯಾರೆಕ್ಟ್ರು ಮುಖ್ಯ ಇದರ ವಿಲನ್ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಆ ಕ್ಯಾರೆಕ್ಟ್ರು ನನಗೆ ಆ್ಯಕ್ಟಿಂಗೆಲ್ಲ ಬರಲ್ಲ, ಬೇಡ ನನಗೆ ಜಾಸ್ತಿ ಮಾತಾಡೋದೆಲ್ಲ ಬರಲ್ಲ ಅಂದರೆ, ಇಲ್ಲ ನಿನಗೆ ನಾನು ಎರಡೆರಡೇ ಲೈನಲ್ಲಿ ನಾನು ಮಾಡ್ಕೊಳ್ತೀನಿ ಅದೇ ನಿರ್ದೇಶಕನ ಒಂದು ಕರಾಮತ್ತು ಅಂತ ಹೇಳಿದ್ರು ತಪ್ಪಾಗಲಾರ್ದು. ಯಾಕೆಂದರೆ ಒಬ್ಬ ಆ್ಯಕ್ಟಿಂಗ್ ಬರದೇ ಇರೋನ್ನ ನಾನು ಬರೋ ಥರ ಮಾಡ್ತೀನಿ ಅಂತಾನಲ್ಲ, ಅದು ಎಸ್ ಸೂಪರ್. ಹಾಗಾಗಿ ನನ್ನನ್ನು ಕರ್ಕೊಂಡು ನಿಲ್ಲಿಸಿ ಅದೊಂದು ಮಾಡಿಸ್ತಾನೆ. ಅದು ನೋಡಿದ್ರೆ ನಾನಾ ಇದು ಅನ್ನೋ ಥರನೇ ಇದೆ ಅದು. ತುಂಬ ಆಲ್ರೆಡಿ ಟ್ರೈಲರಲ್ಲೆಲ್ಲ ಜನ ನನಗೆ ಫೋನ್ ಮಾಡಿ ಹೇಳ್ತಾರೆ, ಏ ಸೊ ಅದ್ಭುತವಾಗಿದೆ, ಏನು ಸರ್ ನೀವು ಯಾವಾಗ ಆಗ್ತೀರಿ ಆ್ಯಕ್ಟರ್ ಅಂತಾರೆ. <laughs> ಅದು ನಿರ್ದೇಶಕನ ಒಂದು ಕರಾಮತ್ತಂತ ಹೇಳ್ಬೋದು.
ಮೇಲಾಗಿ ಈ ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ನಾವು ಈಗ ಹಾವೇರಿನಲ್ಲಿ ಒಂದು ಶೋ ಮಾಡಿದ್ವಿ, ಅಲ್ಲಿ ಜನ ತುಂಬಿ ತುಳುಕಿದ್ರು ಥಿಯೇಟ್ರಲ್ಲಿ. ಆ ಜನ ಸಿಳ್ಳೆ, ಆ ಸಹಕಾರ, ಅದನ್ನೆಲ್ಲ ನೋಡಿದಾಗ ನನಗೆ ನಮ್ಮ ಸಿನಿಮಾ ಎಲ್ಲೋ ಒಂದು ಅದ್ಭುತ ಯಶಸ್ಸು ಸಿಗುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮ್ಮ ಮುಖಾಂತರ ನಾವು ಸಿನಿಮಾ ಮಾಡೋದಲ್ಲ, ನೀವು ಮಾಧ್ಯಮದವ್ರು ಏನಿದ್ದೀರೋ ನೀವೆಲ್ಲರೂ ಇದನ್ನು ಜನಕ್ಕೆ ಎಕ್ಸಿಕ್ಯೂಟ್ ಮಾಡಬೇಕು, ಅಂದರೆ ತಲುಪಿಸಿ ನಮ್ಮ ಸಿನಿಮಾನ ಹೆಂಗಿದೆ ಅನ್ನೋದು ನಿಮ್ಗೆ ಆಲ್ರೆಡಿ ನಾವು ಹೇಳಿರ್ತಿರೋದ್ರಿಂದ ನೀವು ಇದನ್ನು ಹಿಂಗಿದೆ ನೋಡಿ ಅಂತ ನೀವು ನಿಮ್ಮ ಮುಖಾಂತರ ಜನಗಳನ್ನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋ ಥರ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊಳ್ತೀನಿ.
Okay sir, thank you so much and all the best sir ನಿಮಗೆ.
Thank you madam, thank you madam, thank.
ಒಳ್ಳೆಯದಾಗಲಿ sir, thank you sir.